ಒಂದು ದೇವಸ್ಥಾನ ಅನ್ನೋದು ಇದು ಮಾಡಿದ್ರೆ ನಿಮಗೆ ಹೋಗಕ್ಕೆ ಇನ್ನೊಂದು ವಾರ ಬೇಕು.
ಇಲ್ಲ ಸರ್, ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದೀಯಾ? ಏನ್ ದನ ಕಾಯ್ತಾ ಇದೀಯಾ ನೀನು? ಹೇಳೋದು ನೋಡಿ ಹೆಂಗ್ ಹೇಳೋದು. ಥರ್ಡ್ ಪಾರ್ಟಿ ಅಂತ ಯಾವನೇ ಥರ್ಡ್ ಪಾರ್ಟಿ? ಸರ್ಕಾರ ದುಡ್ಡನ್ನ ಹಾಳು ಮಾಡೋದಕ್ಕೆ ಥರ್ಡ್ ಪಾರ್ಟಿ ಇರೋದು. ನೀನು ಹೇಳ್ತಾ ಇದ್ದಾರ ಅಷ್ಟು ಇಡಿಯೇಟ. ಕರಿ ನಿಮ್ಮ ಡಿ ಎಫ್ ಅನ್ನ, ನಿಮ್ಮ ಎ ಸಿ ಎಫ್ನೆಲ್ಲ ಕರಿ, ತೋರಿಸ್ತೀನಿ ನಾನು.
ಸರ್.
ಏನ್ ನ್ಯೂನ್ಯತೆ ಇದೆ ಅನ್ನೋ ತೋರಿಸ್ತೀನಿ. ಅವ್ನು ಯಾವ ಥರ್ಡ್ ಪಾರ್ಟಿ ಬಂದು ಸರ್ಟಿಫೈಡ್ ಮಾಡ್ತಾನೆ ನೋಡ್ತೀನಿ ಬಾ ನಾನು ಟೆಕ್ನಿಕಲ್ ಆಗಿ. ಅದೊಂದು ಇಟ್ಕೊಂಬಿಡಿ ಥರ್ಡ್ ಪಾರ್ಟಿನ. ಇಲ್ಲ ಹಾಳು ಮಾಡಿ ಸಾಕು, ಅವ್ರಿಗೊಂದು ಒಂದು ಸ್ವಲ್ಪ ಕಾಸು ಕೊಡಿ. ನಾಳೆ ಬೆಳಿಗ್ಗೆ ಇನ್ಸ್ಪೆಕ್ಷನ್ ಆಗಬೇಕು.
ಓಕೆ
ಹಾಂ ಅದೇ ಕಣಯ್ಯ, ನೀವು ಯಾವ ನಿಮ್ಮ ಡಿ ಎಫ್ ಐ ಕರಿಯಲ್ಲಿ ನಿಮಗೆ ತೋರಿಸ್ತೀವಿ ಕೆಲಸ ನ್ಯೂನ್ಯತೆ ಏನಿದೆ. ನೀವು ಪುಸ್ತಕದ ಬದನೆಕಾಯಿ ಅಲ್ಲ ಇಲ್ಲಿ, ಏನು ಆಟ ಆಡ್ತೀರಾ ನೀವು? ನಾಚಿಕೆ ಆಗಲ್ಲ ನಿನಗೆ? ಇನ್ಸ್ಪೆಕ್ಷನ್ ಬರ್ತೀರಂತ ಯಾವನೇ ಥರ್ಡ್ ಪಾರ್ಟಿ ದುಡ್ಡು ಕೊಟ್ಬಿಟ್ಟು ಹಾಕಿಸ್ಕೊ ಬರ್ತಾರೆ. ನನಗೂ ಮೂವತ್ತೈದು ವರ್ಷ ಅನುಭವ ಇದೆ, ಕೇಳಲ್ಲಿ. ಯಾವ ಥರ್ಡ್ ಪಾರ್ಟಿ ಅಂತ ಬದನೆಕಾಯಿ.
ಆಯಿತು sir. Two thousand twenty four twenty five ಮತ್ತು twenty five twenty six
sir, ಅಕ್ಷರಾಭ್ಯಾಸ ಆಯ್ತಾ?
ಅಕ್ಷರದಾಸ ಇಲ್ಲ, ಅವರು ಅಕ್ಷರದಾಸ ಏನಿಲ್ಲ, ಅವ್ರೇನಾದ್ರು ಪರ್ಮಿಷನ್ ತಗೊಂಡು
ಹೌದು ಕಾಡಾನೆ ದಾಳಿಯಿಂದ ಸರ್ ಬೆಳೆ ಬೆಳೆ ನಷ್ಟಕ್ಕೆ around one one thousand nine nine hundred forty five ಅರ್ಜಿ ನಮಗೆ ದಾಖಲಾಗಿದೆ ಸರ್. ಅದರಲ್ಲಿ one one thousand five hundred forty five clear ಮಾಡಿದ್ದೀವಿ ಸರ್. ಟೋಟಲ್ ಮೂರು ಕೋಟಿ ಹತ್ತು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ತೊಂಬತ್ಮೂರು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಇನ್ನು ಎಪ್ಪತ್ತೆರಡು ಲಕ್ಷ ಬೇಕಾಗಿದೆ sir.
ಮೊನ್ನೆ ಮಂತ್ರಿಗಳು ಬಂದು ಕೊಡ್ತೀವಿ ಅಂದ್ರು, ನೀವು ಇನ್ನೂ ಮಾಡಿಲ್ಲ. ರೈತರುಗಳಿಗೆ ಇನ್ನೂ ಬಿಲ್ಡ್ ಒಂದು ಸಿಕ್ಸ್ ಮಂತ್ಸ್ಗಿಂತ ಹಿಂದೆ ನೀವಿದ್ದೀರಾ ಅಲ್ಲ?
Sir, two thousand twenty four twenty five full clear ಆಗಿದೆ ಸರ್. ಎಷ್ಟು ಅಂದರೆ ಒನ್ ಒನ್ ತೌಸಂಡ್ ಸಾವಿರದ ಮುನ್ನೂರ ತೊಂಬತ್ತೈದು ಅಪ್ಲಿಕೇಶನ್ ಕ್ಲಿಯರ್ ಆಗಿದೆ ಸರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಐನೂರ ಐವತ್ತು ಅರ್ಜಿಗಳು ಸ್ವೀಕಾರ ಆಗಿದೆ ಸರ್. ಅದರಲ್ಲಿ ನೂರೈವತ್ತು ಅರ್ಜಿ ಕಂಪ್ಲೀಟ್ ಆಗಿದೆ ಸರ್. ಇನ್ನು ನಾನ್ನೂರು ಅರ್ಜಿ ಬಾಕಿ ಇದೆ ಸರ್.
ಈಗ ಮಾರ್ಚ್ ಆದ್ಮೇಲೆ ಹೇಳ್ತಾರೆ ನೀವು ಜನವರಿ ಕೇಳಿ ಹಾಂ ಜನವರಿಯಿಂದ ಆಗಿಲ್ಲ, ಈಗ ಆಲ್ರೆಡಿ ಸಿಕ್ಸ್ ಮಂತ್ಸ್ ಆಯಿತು, ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ.
ಹೌದು, ಇಲ್ಲ ಸರ್, ಜನವರಿಯಿಂದ. ಇನ್ನು ನಾನ್ನೂರು ಅರ್ಜಿ ಬಾಕಿ ಇದೆ ಸರ್.
ಒಂದು ಕೆಲಸ ಮಾಡಿ, ಒಂದು ನಿನ್ನೆಯಿಂದ ಈ ಕುತ್ಕೋಡು ಭಾಗದಲ್ಲಿ ಸಿಕ್ಕಾಪಟ್ಟೆ ಇದಿದೆ, ಸಿಕ್ಕಾಪಟ್ಟೆ ನಾಶ ಮಾಡಿದೆ, ಅದೇನು ಮಾಡಿದ್ರಿ?
ಎಪ್ಪತ್ತೆರಡು ಲಕ್ಷ ಬೇಕು. ಹೌದು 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 ಪ್ರತಿದಿನ ನಾವು ಫೀಲ್ಡಿಗೆ ಹೋಗ್ತಾ ಇದೀವಿ ಸರ್. ಪ್ರತಿದಿನ ನಾನು ನಾನೇ ಖುದ್ದಾಗಿ ಹೋಗ್ತಾ ಇದ್ದೀನಿ ಸರ್. ಟಾಪ್ ಗ್ರಾಫ್ ಇನ್ಸ್ಪೆಕ್ಷನ್ ಎಲ್ಲ ಮಾಡ್ತಾ ಇದ್ದೀವಿ ಸರ್. ಪ್ರತಿದಿನ ಅರ್ಜಿ ನಾವು ಸ್ವೀಕಾರ ಮಾಡ್ತೀವಿ ಸರ್. ರಿಪೋರ್ಟು ಬೇಕಾದ್ರೆ
ಡ್ರೈವ್ ಮಾಡಕ್ ಪ್ರಯತ್ನ ಮಾಡಿ.
ಅಲ್ಲಿ ತುಂಬಾ ತೋಟಗಳನ್ನ ಇದು ಮಾಡಿದ್ಯಲ್ಲಪ್ಪ ಮೂರ್ನಾಲ್ಕು ದಿವಸದಿಂದ ಇವಾಗ.
ಮೂರ್ನಾಲ್ಕು ದಿನದಿಂದ ಅಲ್ಲ ಅಧ್ಯಕ್ಷ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ಕುತ್ಕೋಡಲ್ಲಿ
ಹೌದು,
ಸತೀಶ್
ಮೊನ್ನೆ ಯಾವ್ದೋ ಗ್ರಾಮದಲ್ಲಿ ಒಂದು ಮನೆ ಬೇರೆ ಕೆಡವಿದೆಯಲ್ಲ.
ಮನೆ ಬೇರೆ ಕೆಡವಿದೆ ಮೊನ್ನೆ ಏನಾಗಿದೆ
ಒಂದು ಮನೆ ಬಿದ್ದೋಗಿದೆ, ಆನೆ ಗುದ್ದಿ. ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೀವಿ.
ಅಲ್ಲ, ಇನ್ಸ್ಪೆಕ್ಷನ್ ಮಾಡಿದೀರಾ? ಮೊನ್ನೆ ಏನಾಗಿದೆ, ಮತ್ತವರ ಗ್ರಾಮದಲ್ಲಿ ಒಂದು ದೇವಸ್ಥಾನನೇ ಇದು ಮಾಡಿದೆ.
ಆ, ಇಲ್ಲ, ಅದನ್ನು ಇನ್ಸ್ಪೆಕ್ಷನ್ ಮಾಡಿದ್ದೀವಿ.
ಇದು ಏನ್ ಏನ್ ಕ್ರಮ ಏನ್ ತಗೊಂಡಿದ್ದೀರಾ?
ಅದೇ ಈಗ ಅದಕ್ಕೆ ಈಗ ಅವ್ರದ್ದು ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ. ಅವ್ರದ್ದು ರೆವೆನ್ಯೂ ದಾಖಲಾತಿಗಳೆಲ್ಲ ಇದ್ದರೆ ನಮಗೆ ಅದಕ್ಕೆ ಪ್ರಾಪರ್ಟಿ ಡ್ಯಾಮೇಜನ್ನು ನಾವು ಮಾಡ್ತೀವಿ.
ಅಲ್ಲ, ನೀವು ಬರೀ ನಾವ್ ಹೇಳೋದೇನ್ ಗೊತ್ತಾ, ಪ್ರಾಪರ್ಟಿ ಡ್ಯಾಮೇಜ್ ನೀವು ತಗೊಂಡ್ ಹೋಗ್ತಿದ್ದೀರಾ, ಬರೀ ಮಾಡ್ತಿದ್ದೀರಾ, ಅದು ನಮಗೆ ಬೇಡ, ಅವಶ್ಯಕತೆ ಬೇಡ. ನಮಗೆ ಆನೆ ಸಂಪೂರ್ಣವಾಗಿ ನಮ್ಮ ಕ್ಷೇತ್ರದಿಂದ ಆಚೆ ಇರ್ಬೇಕು ಅನ್ನೋದೊಂದು ನಮ್ದು ಇದು.
ಸರ್, ಇವತ್ತಿಗೆ ನಲವತ್ತೊಂಬತ್ತು
ನೀವು ಏನ್ ಕ್ರಮ ತಗೊಂಡಿದ್ದೀರಾ ಇಲ್ಲಿ ತನಕ ಅನ್ನೋದನ್ನ ಹೇಳ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ಆನೆ ಓಡಿಸ್ತಾ ಇದೀವಿ, ಆನೆ ಇದ್ ಮಾಡ್ತಾ ಇದೀವಿ, ಹಿಡಿತಾ ಇದೀವಿ, ನೋಡ್ತಾ ಇದೀವಿ ಅನ್ನೋದು ನನಗೆ ಕ- ಸರಿ ಕಾಣ್ತಾ ಇಲ್ಲ ಇದು.
ಸರ್, ನಮ್ಮ ಹೈಯರ್ ಅಫಿಷಿಯಲ್ಸ್ ಇಂದ ಏನು ಇನ್ಸ್ಟ್ರಕ್ಷನ್ಸ್ ಅಂದ್ರೆ ಆನೆಗಳನ್ನ ಯಾವುದು ಡ್ರೈವ್ ಮಾಡಂಗಿಲ್ಲ ಸರ್. ಆನೆಗಳು ಡ್ರೈವ್ ಮಾಡಿದ್ರೆ ಮತ್ತೆ ಕ್ರಾಪ್ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ, ಮತ್ತೆ ಪ್ರಾಣಹಾನಿ ಆಗೋ ಸಾಧ್ಯತೆ ಇರುತ್ತೆ ಸರ್.
ನೀವು ಆನೆ ಒಂದೇ ಅಲ್ಲ, ನೀವು ಏನ್ ಏನೂ ಕೆಲಸ ಮಾಡ್ತಿಲ್ಲ. ಬೆಳಗ್ಗೆ ಎದ್ರೆ ನವಿಲ್ ಕಾಟ ರೈತರಿಗೆ. ಇವತ್ತು ಅಧ್ಯಕ್ಷರೇ, ನಾವು ಸಾಮಾನ್ಯ ಜನತೆ ಕೃಷಿಕರು ಬದುಕಂಗೆ ಇಲ್ಲ, ಆ ಪರಿಸ್ಥಿತಿ ಆಗಿದೆ. ನಾವೇನಾದ್ರು ಒಂದ್ ಸಣ್ಣದು ಇಷ್ಟುದ್ದ ಒಂದು ರೆಕ್ಕೆನ ಎಂತದ್ದು ಮರ ಪೀಸ್ ಮುರ್ಕ ಬಂದ್ಬಿಟ್ರೆ ನಮ್ಮ ನಿನ್ನೇನು ನೇಣು ಗಲ್ಲಿಗೆ ಹಾಕ್ಬಿಡ್ತಾರೆ ಸೀದಾ. ಬೆಳಗ್ಗೆ ಆರು ಗಂಟೆಯಿಂದ ಜೋಳ ಜೋಳದ ಸೀಸನ್, ಜೋಳದ ಸೀಸನ್ ಅಲ್ಲಿ ಏನ್ ಮಾಡ್ತಾರೆ, ನವಿಲ್ ಕಾಟ. ಹನ್ನೊಂದು ಗಂಟೆ ತನಕ ನವಿಲ್ ಕಾಯ್ಬೇಕು. ಹನ್ನೊಂದು ಗಂಟೆ ಮೇಲೆ ಮತ್ತೆ ಇನ್ನೇನೋ ಒಂದ್ ಬರುತ್ತೆ, ಊಟ ತಿಂಡಿಗೆ ಯಾವ್ದಕ್ಕೂ ಹೋಗಂಗೆ ಇಲ್ಲ. ಆಮೇಲೆ ಲಾಸ್ಟಿಗೆ ಸಂಜೆ ಆಗಿದ ತಕ್ಷಣ ಆನೆಗಳ ಕಾಟ. ಜೀವ ಉಳಿಸ್ಕೊಳ್ಳದೆ ಒಂದು ವಿಚಿತ್ರವಾಗಿದೆ ನಮಗೆ ಯಾವ ತರ ಬದುಕಬೇಕು ಅನ್ನೋದು. ನೀವು ದಯವಿಟ್ಟು ಈ ಆನೆಗಳ ಸಮಸ್ಯೆಯಿಂದ ನಮಗೆ ಮುಕ್ತಿ ಮಾಡಿಸ್ಲೇಬೇಕು ಅಧ್ಯಕ್ಷ.
ಸರ್, ನಾವು ಸರ್ ಇವತ್ತಿಗೆ ಬೇಲೂರಲ್ಲಿ ಅರೌಂಡ್ ಫೋರ್ಟಿ ನೈನ್ ಎಲಿಫೆಂಟ್ಸ್ ಇದೆ ಸರ್. ಅರೌಂಡ್ ಸಿಕ್ಸ್ ಪ್ಲೇಸಸ್ ಅಲ್ಲಿ ಇದೆ ಸರ್. ಅರೌಂಡ್ ನಮ್ಮ ಇಲಾಖೆಯಿಂದ ಐವತ್ತೆರಡು ಜನ twenty four bar seven work ಮಾಡ್ತಾ ಇದ್ದಾರೆ ಸರ್. ತ್ರೀ ಕ್ಯಾಂಪ್ಸ್ ಇದೆ ಸರ್, ಬಿಕ್ಕೋಡು, ಲಕ್ಷ್ಮೀಪುರ ಮತ್ತು Arehalli. Twenty four bar seven work ಮಾಡ್ತಾ ಇದ್ದಾರೆ ಸರ್. ಏನೇ ಕಂಪ್ಲೇಂಟ್ಸ್ ಇದ್ರು twenty four bar seven ಕಂಪ್ಲೇಂಟ್ಸ್ನ attend ಮಾಡ್ತಾರೆ, ವಿತೌಟ್ ಎನಿ ಇದು ಇದು ಮಾಡ್ತಾರೆ ಮಾಡ್ತಾರೆ
ಈಗ ಆನೆಗಳನ್ನ ಹೊರಗಡೆ ಕಳ್ಸೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀವಿ?
ಸರ್.
ಏನಿಲ್ಲ.
ಸದ್ಯಕ್ಕೆ ಸರ್, ಈಗ ಮಿನಿಸ್ಟರ್ ಸರ್ ಇದು ಮಾಡಿರೋ ಪ್ರಕಾರ ಸಾಫ್ಟ್ ರಿಲೀಸ್ ಸೆಂಟ್ರು ಈಗ ಆಲ್ರೆಡಿ ಡಿ ಪಿ ಆರ್ ಆಗಿದೆ ಸರ್. ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಪರ್ಮಿಷನ್ ವೇಟ್ ಮಾಡ್ತಾ ಇದೆ ಸರ್.
ಎಷ್ಟು ವರ್ಷ ಬೇಕು?
ಆಲ್ರೆಡಿ ನಿನ್ನೆ ನಿನ್ನೆನೂ ನಮ್ಮ ಚಿಕ್ಕಮಗಳೂರಿಂದ ಹೋಗಿ ಬಂದಿದ್ದಾರೆ ಸರ್. ಹೈಯರ್ ಅಫಿಷಿಯಲ್ಸ್ ಎಲ್ಲ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ ಸರ್.
ಹ್ಮ್
ಅದು ಪರ್ಮಿಷನ್ ಸಿಕ್ಕಿದ ಸಿಕ್ಕಿದ ಕೂಡಲೇ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತಾರೆ ಸರ್ ಸಾಫ್ಟ್ ರಿಲೀಸ್ ಸೆಂಟರ್.
ಈಗ ಅಲ್ಲಿವರೆಗೂ ಈ ರೈತರುಗಳು ಬೆಳೆ ನಾಶ ಆಗುತ್ತೆ, ಭಯಭೀತಿಯಿಂದ ಬದುಕಬೇಕು, ಜೀವನ ಇದರಲ್ಲಿ ಇಟ್ಕೊಂಡು ಬದುಕಬೇಕು, ಆ ಥರ
ಹೌದು ಕ್ರಾಪ್ ಇದು ಕಾಂಪನ್ಸೇಷನ್ ಎಲ್ಲ ಯಾವುದೇ ನಾವು ಡಿಲೇ ಮಾಡ್ತಿಲ್ಲ ಸರ್. ಎಲ್ಲದೂ
ಕಾಂಪನ್ಸೇಷನ್ ಅಂದ್ರೆ
ಕಾಂಪನ್ಸೇಷನ್ ಯಾರಿಗ್ ಬೇಕ್ರಿ? ನೀವು ಕಾಂಪನ್ಸೇಷನ್ ತೆಗ್ ತಿಪ್ಪೆಗೆ ಎಸೀರಿ. ಕಾಂಪನ್ಸೇಷನ್ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಇಪ್ಪತ್ತು ಲಕ್ಷ ಮೊನ್ನೆ ಚಂದ್ರಮ್ಮ ಸತ್ತೋದ್ರು, ಅವ್ರದ್ದು ಬೆಲೆ ಕಟ್ಟಕ್ಕಾಗತ್ತಾ ಒಂದ್ ಜೀವಕ್ಕೆ? ಕಾಂಪನ್ಸೇಷನ್ ಮಾತೆತ್ತಿದ್ರೆ ಕಾಂಪನ್ಸೇಷನ್ ಹಣ ಬಿಡುಗಡೆ ಮಾಡಿದೀವಿ, ಸರ್ಕಾರದಿಂದ ಕೊ- ಕೊಡ್ತಾರೆ ಗವರ್ನಮೆಂಟ್ ಇಂದ ದುಡ್ಡು.
ಮಾಡ್ತಾ ಇದೀವಿ ಸರ್.
ಏ ಜೀವಕ್ಕೆ ಏನ್ ಮಾಡೋದು ಇಲ್ಲಿ? ಕೂಲಿ ಮಾಡೋದ್ ಬೇಡವಾ, ತಿನ್ನೋದ್ ಬೇಡವಾ ಜೀವನ?
ಇಲ್ಲ ಸರ್, ನಾವು ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ತಾ ಇದೀವಿ ಸರ್. ಆದಷ್ಟು ನಮ್ಮ ಬೆಳೆ ನಾಶನ ಮತ್ತೆ ಅದು ಮತ್ತೆ ಪ್ರಾಣಹಾನಿ ಆಗ್ದಂಗೆ ಮಾಡೋದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ.
ಅಧ್ಯಕ್ಷರೇ, ಈಗ ಈ ವಿಚಾರಕ್ಕೆ ಈ ಪ್ರಶ್ನೆಗಳು ನಾವು ಪ್ರೋಟೋಕಾಲ್ ಮೀಟಿಂಗ್ ಅಲ್ಲೇ ಒಂದ್ಸಲ ಪ್ರಶ್ನೆ ಮಾಡಿದೆ. ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ಯಾವ್ದಾದ್ರು ಇಲಾಖೆನಲ್ಲಿ ಡಿ ಪಿ ಆರ್ ಏನೋ ಮಾಡಿದೀರಾ? ಅದ್ರ ಬಗ್ಗೆ ಉನ್ನತ ಮಟ್ಟದ ಚರ್ಚೆ ಆಗಿದೆಯಾ?
ಸರ್, ಇವ್ರು ಏನು ಮಾಡಲ್ಲ ಸರ್. ಒಂದು ಇವರು ಯಾವುದೇ ಥರದ ಶಾಶ್ವತ ಪರಿಹಾರವನ್ನು ಮಾಡಲ್ಲ.
ಹಾ,
ಯಾಕೆ ಮಾಡಲ್ಲ ಅಂದರೆ, ಶಾಶ್ವತ ಪರಿಹಾರವನ್ನು ಮಾಡಿದ್ರೆ from lower to higher benefit ಇಲ್ಲ. ನಿಮ್ಮ ಗಮನದಲ್ಲಿರಲಿ. ಈಗ ಪಟಾಕಿಗೆ, ಬೆಳೆಗೆ, ಇನ್ನೊಂದು ಮತ್ತೊಂದು ಇನ್ನೊಂದು, ಇದೊಂಥರ it's just like a mafia. ನಿಮ್ಮ ಗಮನದಲ್ಲಿರಲಿ. ಅವ್ರು ಫಸ್ಟ್ ಪ್ರಾರಂಭದಲ್ಲಿ ಹೇಳಿದ್ರು ಗೊತ್ತಾ, ಈಗ ಹೇಳಿದ್ದಾರೆ ಮಿನಿಸ್ಟ್ರು, ಆನೆಗಳನ್ನ ಯಾವುದು ಡಿಸ್ಟರ್ಬ್ ಮಾಡಬಾರ್ದು, ಅಲ್ಲೇ ಇರಕ್ಕೆ ಹೇಳಿದ್ದಾರೆ ಅಂದರು.
ಇಲ್ಲ ಸರ್, ಒಂದ್ಸರಿ ನಾವು ಆಲ್ರೆಡಿ ಆನೆಗಳನ್ನ
ಈಗ ಒಂದ್ ಕೆಲಸ ಮಾಡ್ಬಿಡಿ ಎಚ್ ಸರ್, ನೀವು ಮಿನಿಸ್ಟ್ರಿ ಮಿನಿಸ್ಟ್ರಿ ಇದಾರಲ್ಲ, ಮಿನಿಸ್ಟ್ರಿಗೆ ಒಂದು ಆಹ್ವಾನ ಕೊಟ್ಬಿಡಿ, ಬಂದ್ಬಿಡಿ, ರೈತರ ಜೊತೆ ಒಂದ್ ವಾರ ಗ್ರಾಮೋತ್ಸವ ಹೂಡ್ಬಿಡಿ ಅಂತ ಹೇಳ್ಬಿಟ್ಟು ಕೊಟ್ಬಿಡಿ.
ಒಂದೇ ಒಂದು ಸಬ್ಮಿಷನ್, ಇಲ್ಲ ಒಂದು ಸಬ್ಮಿಷನ್
ಮಾನ್ಯ ಅಧ್ಯಕ್ಷರು ಬರ್ತಾರೆ, ಅವ್ರ ಜೊತೆ ನಾವು ಬಂದ್ಬಿಡ್ತೀವಿ, ನೋಡೋಣ ಯಾರ್ದು ಒಬ್ಬ ಬಡವನ್ ಜೀವ ಇದಾಗುತ್ತಾ, ಒಬ್ಬ ಶ್ರೀಮಂತರ ಜೀವ ಹೋಗುತ್ತಾ ನೋಡೋಣ.
ಇಲ್ಲ, ಎಲ್ಲ ಎಲಿಫೆಂಟ್ಸ್ ಒಂದೇ ಒಂದು ಸಬ್ಮಿಷನ್.
ಅವ್ರು ಹೇಳ್ತಾರೆ, ನೀವು ನಿಮ್ ಕರ್ತವ್ಯ ನೀವು ಮಾಡ್ತಾ ಹೋಗ್ಬೇಕು, ದಯವಿಟ್ಟು ನೀವು ಹಿಂಗ್ ಹೇಳ್ತಿದೀವಿ ಅಂತ ಬೇಜಾರ್ ಮಾಡ್ಕೋಬೇಡಿ, ನಮಗೆ ಜೀವನ ಕೈಲಿ ಇಟ್ಕೊಂಡು ಬದುಕ್ತಾ ಇರೋ ಅಂತ ಸ್ಥಿತಿ ಇದೆ ನಮಗೆ. ನೀವು ಯೋಚನೆ ಮಾಡ್ಬೇಕು ಇದನ್ನ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಇಲ್ಲ ಸರ್, ನಾವು ಆನೆ ಎಲ್ಲ ಆನೆಗಳನ್ನ ಒಂದ್ಸರಿ ಟ್ರೈ
ಅದು ಅನುಭವಿಸೋರಿಗೆ ಮಾತ್ರ ಗೊತ್ತಾಗೋದು, ಅದು
ಹಾ
ಮಾಡೋದಕ್ಕೆ ಟ್ರೈ ಮಾಡಿದ್ವಿ ಸರ್.
ಅನುಭವಿಸಿದವರಿಗೆ ಗೊತ್ತಾಗೋದು.
ಹಾ ಅನುಭವಿಸೋರಿಗೆ ಮಾತ್ರ ಗೊತ್ತು.
ಚಿಕ್ಕಮಗಳೂರಿಂದ ಭದ್ರಾಗೆ ಕಳ್ಸೋದಕ್ಕೆ ಟ್ರೈ ಮಾಡಿದ್ವಿ, ಮತ್ತೆ ಆನೆಗಳು ಮತ್ತೆ ವಾಪಸ್ ಬರ್ತದೆ.
ಇಲ್ಲ, ಅದೇನೋ ಆನೆಗಳು ವಾಪಸ್ ಬರ್ತಾ ಇಲ್ಲ, ಆನೆಗಳನ್ನ ಚಿಕ್ಕಮಗಳೂರಿಂದ ಇಲ್ಲಿಗೆ ತಂದು ಬಿಡ್ತಾ ಇದ್ದಾರೆ ಸರ್. ಜಸ್ಟ್ ಲೈಕ್
ಅಂದ್ರೆ ಅವರು ಸ್ವಲ್ಪ ಫೈರ್ ಮಾಡಿ ವಾಪಸ್ ಕಳಿಸ್ತಾ ಇದ್ದಾರೆ.
ಬಿಡ್ತಾ ಇದ್ದಾರೆ, ಕಾಡಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ ಆ ಕಡೆಯವರು.
ಚಿಕ್ಕಮಗಳೂರಿಂದ ಈ ಕಡೆ ತರ್ತಾ ಇದ್ದಾರೆ, ಕೊಡಗು ಕಡೆಯಿಂದ ಈ ಕಡೆ ಬರ್ತಾ ಇದೆ ಸರ್.
ಹೌದು,
ಅದಕ್ಕೆ ಅನೇಕ ಕಾರಣಗಳಿದ್ದಾವೆ, ಅವೆಲ್ಲನೂ ನಾವು ಇಲ್ಲಿ ಹೇಳ್ಬಾರ್ದು. ಇಲ್ಲಿ
ನಾನು ಕಳೆದ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ದಂಗೆ ಒಂದು ಬ್ಯಾರಿಕೇಡ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇದೆ ಅಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ. ಆ ಯೋಗೀಶ್ವರ್ ಅವರು ಮೊನ್ನೆ ಮಾಡಿಸಿದ್ದಾರೆ ಒಂಬೈನೂರು ಕೋಟಿ ರೂಪಾಯಿಗೆ ಒಂದು ಬ್ಯಾರಿಕೇಡ್, ಶಾಶ್ವತವಾದ ಬ್ಯಾರಿಕೇಡ್. ಅದು ಅದು ಯಾವತ್ತೂ ನಮ್ಮ ಕ್ಷೇತ್ರಕ್ಕೆ ತೊಂದರೆ ಆಗೋದಿಲ್ಲ. ಆ ತರದ್ದು ಏನಾದ್ರು ಒಂದು ರೂಪುರೇಷೆ ಅಂತ ವಿಧಾನಸಭೆಯಲ್ಲಿ ಮಾತಾಡಿ.
ಒಂಬೈನೂರು ಕೋಟಿ ಅಂತೀರ, ಐವತ್ತು ಕೋಟಿ ಕೊಟ್ಟಿದ್ದಾರೆ ಬ್ಯಾರಿಕೇಡ್ಗೆ.
ಅಲ್ಲಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇದಕ್ಕೆ ಭಾಗಿಯಾಗಬೇಕಾಗುತ್ತೆ.
ಅಲ್ಲ, ಕರೆಸ್ಪಾಂಡೆನ್ಸ್ ಆಗುತ್ತೆ.
ಸೊ ಹಂಗಾಗಿ ಆ ಕಡೆಯಿಂದ ನೀವು ಇರ್ತೀರಿ, ಈ ಕಡೆಯಿಂದ ನಾವು ಇರ್ತೀವಿ, ಏನಾದ್ರು ಶಾಶ್ವತ ಪರಿಹಾರ ಮಾಡೋಣ.
ಅಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದೀವಿ sir.
ಸೋಲಾರ್ದು ಬಿಡ್ರಿ, ಸೋಲಾರ್ ಹಾಕಿದ್ರೆ ಆ ತೋಟ ಬಿಟ್ಟು ಪಕ್ಕದ ತೋಟಕ್ಕೆ ಬರುತ್ತೆ, ಎಲ್ಲ ಸೋಲಾರ್ ಹಾಕಕ್ಕೆ.
ಎಷ್ಟ್ ಜನ ನಿಮ್ಮ ಒಂದು ವೇ ಅಲ್ಲಿ ಯಾರು ಫೆನ್ಸಿಂಗ್ ಮಾಡ್ಸಿದ್ದಾರೆ ಅವ್ರಿಗೆ ಎಷ್ಟ್ ಜನಕ್ಕೆ ಅಮೌಂಟ್ ಕ್ರೆಡಿಟ್ ಆಗಿದೆ? Fifty percent
Total last twenty five twenty ಫೈವ್ಗೆ ಹನ್ನೊಂದು ಅಪ್ಲಿಕೇಶನ್ ಆಗಿದೆ. Around nine lakh fifteen thousand ನಾವು ಅವ್ರಿಗೆ ಕ್ರೆಡಿಟ್ ಮಾಡಿದ್ದೀವಿ.
ಈಗ ಆಲ್ರೆಡಿ ಕ್ರೆಡಿಟ್ ಆಯ್ತು.
ಕ್ರೆಡಿಟ್ ಹನ್ನೊಂದು ಜನಕ್ಕೆ, ಹನ್ನೊಂದು
ಎಷ್ಟ್ ಜನಕ್ಕೆ? ಹನ್ನೊಂದು ಜನಕ್ಕೆ. ಅಪ್ಲಿ ಅಪ್ಲಿಕೆಂಟ್ಸ್
ಅಪ್ಲಿಕೆಂಟ್ಸ್, ಹನ್ನೊಂದು ಹನ್ನೊಂದು ಅಪ್ಲಿಕೆಂಟ್ಸ್. ನಮ್ಮ ಸ್ಟಾಫ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ನಾನು ಲಾಸ್ಟ್ ವೀಕೆ ಮಾಡಿದ್ದಾರೆ.
ಯಾವಾಗ ಮಾಡಿದ್ದು ಇನ್ಸ್ಪೆಕ್ಷನ್? ಲಾಸ್ಟ್ ವೀಕ್ ಮಾಡಿಲ್ಲ ಸರ್, ನನಗೆ ಈಗ ಆಲ್ರೆಡಿ ಕಳ್ಸಿದಾರೆ ನೋಡಿ,
ನಾನು ಡೀಟೇಲ್ಸ್ ಕೊಡ್ತೀನಿ.
ಮೊನ್ನೆ ಆಗಿರೋದು ಅಂತೇಳಿ ಹೇಳ್ತಾರೆ. ಈ ತರ ಪರಿಸ್ಥಿತಿ ಆಗಿದೆ ದೇವಸ್ಥಾನದ್ದು, ದೇವಸ್ಥಾನಗಳಿಗೆ ಹೋಗಕ್ಕಾಗ್ತಾ ಇಲ್ಲ.
ಕ್ರಮ ಕೈಗೊಳ್ತೀನಿ.
ಯಾವಾಗ ಕ್ರಮ ತಗೊಂತೀರ, ಏನ್ ಕ್ರಮ ತಗೊಂತೀರ?
ಏನು ಇನ್ಸ್ಪೆಕ್ಷನ್ ಮಾಡಿದ್ದೀರೇನಪ್ಪ ಅದು?
ಮಾಡಿದ್ದಾರೆ ಸರ್, ನಮ್ಮ ಸ್ಟಾಫ್ ಮಾಡಿದ್ದಾರೆ, ನಮ್ಮ ಸ್ಟಾಫ್ ಮಾಡಿದ್ದಾರೆ ಸರ್.
ಹಾಂ, ನೀವು ಮಾಡಿದ್ದ?
ಹೋಗಿದ್ದಾರೆ. ಅಲ್ಲ, ನಾನು
ಓಕೆ, ನಿಮಗೆ ಜವಾಬ್ದಾರಿ ಇದು.
ಹೋಗ್ತಾ ಇದ್ದೀನಿ ಸರ್, ನಾನು ಡೈಲಿ ಹೋಗ್ತಾ ಇದ್ದೀನಿ ಸರ್.
ಏನು ರೀ, ಆಗ ಎಷ್ಟು ದಿವಸ ಆಗಿದೆ?
ಇಲ್ಲ.
ಸುಮಾರು ಅರ್ಜಿ ಬರ್ತಾ ಇದೆ ಸರ್, ಡೈಲಿ ನಾವು
ಅರ್ಜಿ ಬರ್ತಾ ಇದೆ, ಅರ್ಜಿ ಬರ್ತಾ ಇದೆ. ಇದರಲ್ಲಿ ನಿಮ್ದು ಲೋಪದೋಷಗಳು ತುಂಬಾ ಎತ್ ಕಾಣ್ತಾ ಇದಾವೆ. ನೀವು ಸರಿಯಾದ ರೀತಿಯಾದಂತ ಒಂದು ಕಾರ್ಯ ನಿರ್ವಹಿಸ್ಕೊ ಬಂದ್ರೆ ಯಾವುದೇ ರೀತಿಯಾದ ಸಮಸ್ಯೆ ಆಗಲ್ಲ. ನೀವು ಅಲ್ಲಿ ಮೊನ್ನೆ ಡಿ ಸಿ ಅವ್ರು ಬಂದಾಗ ಹೇಳಿದ್ರು ಈ ಮಾತನ್ನ, ಈ ತರ ನಡ್ಕೊಂತಿದಾರೆ ನಿಮ್ ಸ್ಟಾಫು ಅಂತೇಳಿ. ಬಟ್ ಇದ್ರ ಮೇಲೆ ನೀವೇನು ಕ್ರಮ ತಗೊಂಡಿದ್ದೀರಾ ಅನ್ನೋದನ್ನ ಹೇಳಿ. ಸಂಸದರು ಬಂದಾಗ್ಲೂ ಸಂಸದರು ನಿಮಗೆ ಒಂದ್ ಮಾತು ಹೇಳಿದ್ರು.
ಇಲ್ಲ ಸರ್, ಅನೌನ್ಸ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ ಅಂತ ಇದು ಮಾಡಿ.
ಏ, ಅದ್ರ ಮೇಲೆ ಏನು ಕ್ರಮ ತಗೊಂಡಿದ್ದಾರೆ ಹೇಳ್ತೀನಿ ಕೇಳು. ಇ ಟಿ ಎಫ್ ಅಂತ ಬರುತ್ತೆ. ಇ ಟಿ ಎಫ್ ಅವರು ಯಾರು ನೀನು ಪಬ್ಲಿಕ್ಕು, ನೀನು ಕ್ವಶನ್ ಮಾಡಿದ್ರೆ ನಿನ್ನ ಮೇಲೆ ಕೇಸ್ ಹಾಕಿದ್ದಾರೆ.
ಹೌದು, ಅದು ಅದು ಅದನ್ನ ಒಪ್ಕೊಂಡೆ ಅಧ್ಯಕ್ಷ. ಈಗ ಇ ಟಿ ಎಫ್ ಅವ್ರನ್ನು ನೀವು ಸಭೆ ಕರಿಬೇಕು ಆ ಲೆಕ್ಕಾಚಾರಕ್ಕೆ ಹೋದ್ರೆ. ಈಗ ಇವರು ಇ ಟಿ ಎಫ್ ನಲ್ಲಿ ಇರ್ತಾರೆ, ನಾವ್ ಯಾರ ಯಾರನ್ನ ಪ್ರಶ್ನೆ ಮಾಡೋದು ಯಾರಿಗೆ?
ಏನಪ್ಪ ಇ ಟಿ ಎಫ್ ಯಾರು ಆನ್ಸರ್ ಮಾಡೋದು, ನಿಮ್ಮ ಅವರ?
ಸರ್, ಇ ಟಿ ಎಫ್ಗೆ ಸಪ್ರೇಟ್ ಆರ್ ಎಫ್ ಇದ್ದಾರೆ ಸರ್, ಅವರು ರಜೆ ಇದೆ.
ಹಾಂ, ಅವ್ರ ಕಡೆ ಇನ್ನೊಂದು ಅಲ್ಲ ಅಲ್ಲ, ಈ ಅರವತ್ತೊಂದು ಆಗ್ತದೆ ಮತ್ತೆ ಯಾವ ಮತ ವಿಡಿಯೋ ಆಯ್ತು. ಆಫೀಸಿಗೆ
ಸರ್, ಬಿಕ್ಕೋಡಲ್ಲಿ ಆಗ್ತಾ ಇದೆ ಸರ್ ಆಫೀಸು. ಸದ್ಯದಲ್ಲಿ Hassan ಲ್ಲಿ ಅವರು ವರ್ಕ್ ಮಾಡ್ತಾರೆ
ಹಳೆ ತೆಗ್ದು ಏನು ಮಾಡಿದ್ರಿ? ಕಳಪೆ ಕಾಮಗಾರಿ ಆಗಿತ್ತಲ್ಲ ಅದು.
ಸರ್. ಅದು.